ವೀಕ್ಷಕರೇ ನಮಸ್ಕಾರಗಳು. ಇಂದು ಡೆಲ್ಲಿ ತಂಡದ ವಿರುದ್ಧ 25 ರನ್ಸ್ಗಳ ಹೀನಾಯ ಸೋಲು ಕಂಡು ಬಿಕ್ಕಿ ಬಿಕ್ಕಿ ಅತ್ತರು MS Dhoni. ಇನ್ನು ಬಳಿಕ RCB ತಂಡದ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗುತ್ತೀರಾ. ಹೌದು ವೀಕ್ಷಕರೇ, 2025ರ IPL ಆವೃತ್ತಿಯ 17ನೇ ಪಂದ್ಯದಲ್ಲಿ ಇಂದು DC ಹಾಗೂ CSK ತಂಡವು MA Chidambaram ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ CSK ತಂಡವು ಇದೀಗ ಮೂರನೇ ಬಾರಿಗೆ ಸೋಲನ್ನು ಕಂಡಿದೆ. ಹೌದು, 25 ರನ್ಸ್ಗಳ ಸೋಲು ಕಂಡು ಇದೀಗ ಅಂಕಪಟ್ಟಿಯಲ್ಲಿ 8ನೇ ಸ್ಥಾನವನ್ನು ಪಡೆದುಕೊಂಡಿತು. ಇನ್ನು ಈ ಒಂದು ಹೀನಾಯ ಸೋಲಿನ ಬಳಿಕ MS Dhoni ಅವರು ಅಳುತ್ತಾ RCB ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ಹೇಳಿಕೆಯನ್ನು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗುತ್ತೀರಾ. ಹಾಗಾದರೆ ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ MS Dhoni ಹಾಗೂ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ವಿಡಿಯೋಗೆ ಕೇವಲ 20 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, MA Chidambaram ಕ್ರೀಡಾಂಗಣದಲ್ಲಿ DC ಹಾಗೂ CSK ತಂಡವು 17ನೇ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ಈ ಪಂದ್ಯದಲ್ಲಿ ಡೆಲ್ಲಿ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡು 183 ರನ್ಸ್ ಕಲೆ ಹಾಕಿದರೆ, ಇದಕ್ಕೆ ತಕ್ಕ ಉತ್ತರವಾಗಿ CSK ತಂಡವು ಕೇವಲ 158 ರನ್ ಗಳಿಸಿತು. ಹೌದು, ಡೆಲ್ಲಿ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ ಅಭಿಷೇಕ್ ಪೊರೆಲ್ ಅವರು 33 ರನ್ ಬಾರಿಸಿದರೆ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ KL Rahul ಅವರು ಕೇವಲ ಆಡಿದ 51 ಎಸೆತಗಳಲ್ಲಿ 77 ರನ್ ಬಾರಿಸಿ ಮಿಂಚಿದರು. ವೀಕ್ಷಕರೇ, ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರವಾಗಿ ವಿಜಯ್ ಶಂಕರ್ ಅವರು ಆಡಿದ 54 ಎಸೆತಗಳಲ್ಲಿ 5 ಬೌಂಡ್ರಿ ಹಾಗೂ 1 ಸಿಕ್ಸರ್ ಸಮೇತ 69 ರನ್ ಬಾರಿಸಿದರೆ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ MS Dhoni ಅವರು 30 ರನ್ ಬಾರಿಸಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ನೆರವಿನಿಂದ CSK ತಂಡವು ಕೇವಲ 20 ಓವರ್ಸ್ಗಳಿಗೆ 158 ರನ್ಸ್ ಕಲೆ ಹಾಕಿ 25 ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಹೀನಾಯ ಸೋಲಿನ ಬಳಿಕ ಅಳುತ್ತಾ ಮಾತನಾಡಿದ MS Dhoni ಅವರು RCB ಹಾಗೂ ಈ ಒಂದು ಪಂದ್ಯದ ಬಗ್ಗೆ ಹೇಳಿದ್ದು ಕೇಳಿ. ಸರ್, ಈ ಒಂದು ಪಂದ್ಯದಲ್ಲಿ ನಾವು ಸೋಲಲು ಕಾರಣ ನಮ್ಮ ಬ್ಯಾಟಿಂಗ್ ವೈಫಲ್ಯ. ಹೌದು, ನಮ್ಮ ಬ್ಯಾಟಿಂಗ್ ಆರ್ಡರ್ ತುಂಬ ಕೊಲ್ಯಾಪ್ಸ್ ಆಯಿತು ಮತ್ತು 184 ರನ್ಸ್ಗಳ ಮೊತ್ತವು ನಮಗೆ ಸುಲಭ ಗುರಿ. ಹೌದು, ಮುಂದಿನ ಪಂದ್ಯಗಳಲ್ಲಿ ನಮ್ಮ ಬ್ಯಾಟಿಂಗ್ ಆರ್ಡರ್ ಸ್ವಲ್ಪ ಚೇಂಜ್ ಮಾಡಬೇಕಿದೆ ಮತ್ತು ನಾವು RCB ತಂಡದ ವಿರುದ್ಧ ಸೋತಾಗಿನಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಪಂದ್ಯವನ್ನು ಕೂಡ ಸೋತಿಲ್ಲ ಮತ್ತು ನಮಗೆ RCB ತಂಡದ ವಿರುದ್ಧ ಭಾರಿ ಮೋಸವಾಗಿದೆ. ಹಾಗೆ ಉಳಿದ ಪಂದ್ಯಗಳಲ್ಲಿ ನಾವು ಗೆಲ್ಲಲೇಬೇಕಾದ ಅನಿವಾರ್ಯದಲ್ಲಿದ್ದೇವೆ ಮತ್ತು ಮುಂದಿನ ಪಂದ್ಯಗಳಲ್ಲಿ ನಾವು ಕಮ್ಬ್ಯಾಕ್ ಮಾಡುತ್ತೇವೆ ಎಂದು MS Dhoni ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಮಹೇಂದ್ರ ಸಿಂಗ್ ಧೋನಿ ಅವರು RCB ಹಾಗೂ ಈ ಒಂದು ಪಂದ್ಯದ ಬಗ್ಗೆ ಹೇಳಿದ್ದು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.